bigg boss kannada ಬೇರೆ ಬೇರೆಯಾಯ್ತು ಸಂತು ಪಂತು ಜೋಡಿ, ಇಬ್ಬರಲ್ಲಿ ಇವರೇ ಔಟ್. ಬಿಗ್ ಬಾಸ್ ಎಲಿಮಿನೇಷನ್ ಫಿನಾಲೆಗೆ ಒಂದೇ ವಾರ ಬಾಕಿ ಉಳಿದಿರುವಾಗಲೇ ಅಚ್ಚರಿಯ ಅಭ್ಯರ್ಥಿ ಮನೆಯಿಂದ ಔಟ್ ಆಗಿ ಹೊರಬಂದಿದ್ದಾರೆ. ಈ ವಾರ ತುಕಾಲಿ ಸಂತೋಷ್ ಮತ್ತು ನಮ್ರತಾ ಇಬ್ಬರಲ್ಲಿ ಒಬ್ಬರು ಮನೆಯಿಂದ ಹೊರಗೆ ಬರುತ್ತಾರೆ ಎಂದು ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗಿತ್ತು. ಆದರೆ ಮನೆಯಿಂದ ಹೊರಬರುತ್ತಿರುವ ಅಭ್ಯರ್ಥಿ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಹೊರಬಂದಿದೆ. ಆರಂಭದಿಂದಲೂ ಒಂದೇ ಕಡೆ ಇರುತ್ತಿದ್ದ ಸಂತು ಪಂತು ಜೋಡಿ ಬೇರೆ ಬೇರೆಯಾಗಿದೆ. ಹೌದು, ಈ ಜೋಡಿ ವೀಕೆಂಡ್ ವಾರದ ಹಿಂದಿನ ದಿನವೇ ಬಾಲ್ಕನಿಯಲ್ಲಿ ಕುಳಿತು ಹಳೆಯ ಎಲ್ಲಾ ದಿನಗಳನ್ನು ನೆನಪು ಮಾಡಿಕೊಂಡಿತ್ತು. ಇಬ್ಬರಲ್ಲಿ ಒಬ್ಬರು ಹೋಗಬಹುದು ಎಂಬ ಚರ್ಚೆಯನ್ನು ಸಂತು ಪಂತು ಜೋಡಿ ಮಾಡಿತ್ತು. ಈಗ ಅದೇ ರೀತಿ ಇಬ್ಬರ ಜೋಡಿ ಬೇರೆ ಬೇರೆಯಾಗಿದೆ. ಇನ್ಮುಂದೆ ಬಿಗ್ ಬಾಸ್ ಮನೆಯ ಆ ಬಾಲ್ಕನಿಯಲ್ಲಿರೋ ಬಿನ್ ಬ್ಯಾಗ್ ಈ ಜೋಡಿಯನ್ನು ಮಿಡ್ ಮಾಡಿಕೊಳ್ಳೋದು ಗ್ಯಾರಂಟಿ. ಹಳ್ಳಿಕಾರ ವರ್ತೂರು ಸಂತೋಷ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ಹುಲಿ, ಉಗುರು ಮತ್ತು ಖಾಸಗಿ ಜೀವನದ ಕೆಲವು ವಿಷಯಗಳಿಂದ ವರ್ತೂರು ಸಂತೋಷ್ ಸುದ್ದಿಯಾಗಿದ್ದರು. ಜೈಲಿನಿಂದ ಬಂದ ಬಳಿಕ ನೇರವಾಗಿಯೇ ಬಿಗ್ ಬಾಸ್ ಮನೆ ಸೇರಿದ್ದರು. ನಂತರ ಹಲವು ಟಾಸ್ಕ್ಗಳಲ್ಲಿ ಇನ್ನುಳಿದ ಸ್ಪರ್ಧಿಗಳಿಗೆ ಟಫ್ ಫೈಟ್ ನೀಡಿದ್ದರು. ಬಿಗ್ ಬಾಸ್ ಮನೆಯಿಂದ ಹೊರಬಂದಿರೋ ವರ್ತೂರ ಸಂತೋಷ್ ವೇದಿಕೆಯಲ್ಲಿ ಯಾವೆಲ್ಲ ವಿಷಯಗಳನ್ನು ಹಂಚಿಕೊಳ್ಳುತ್ತಾರೆ ಅನ್ನೋದು ಇಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗಲಿದೆ.